ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಸೇತುಬಂಧ ಕಾರ್ಯಕ್ರಮ ಸಾಪಲ್ಯ ಪರೀಕ್ಷೆ ಪ್ರಶ್ನೋತ್ತರ ಪತ್ರಿಕೆ. ಈ ಕೆಳಗೆ ಕೊಟ್ಟಿರುವ ಪ್ರತಿ ಪ್ರಶ್ನೆ ಹೇಳಿಕೆಗಳಿಗೆ ಸೂಚನೆಗಳನ್ನು ಆಧರಿಸಿ ಸೂಕ್ತ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಈ ಕೆಳಗಿನ ಗದ್ಯ ಭಾಗವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಸೂಕ್ತ ಉತ್ತರ ಬರೆಯಿರಿ. ಮಾರಸಿಂಹ ರಾಚಮಲ್ಲ ರಕ್ಕಸಗಂಗರ ತಲಕಾಡು ಪುಣ್ಯಭೂಮಿ. ಗಂಗರ ಈ ರಾಜರೊಂದಿಗೆ ಒಂದು ಹಿರಿಯ ಜೀವ ಇದ್ದಿತು. ಅವನ ಹೆಸರು ಚಾವುಂಡರಾಯ. ಅವನನ್ನು ಜನ ಹೆಸರು ಹಿಡಿದು ಕರೆಯುತ್ತಿರಲಿಲ್ಲ, ರಾಯ ಅನ್ನ ಎಂದು ಸಂಬೋಧಿಸುತ್ತಿದ್ದರು. ಅವನಿಗೆ ಕನ್ನಡದ ಏಳಿಗೆಯ ಹಂಬಲವೇ ಹಂಬಲ. ಸ್ವತಃ ಕವಿ ಚಾವುಂಡರಾಯ ಪುರಾಣ ಎಂಬ ಹೆಸರಿನ ಅರವತ್ತ್ಮೂರು ಪುಣ್ಯಪುರುಷರ ಚರಿತ್ರೆ ಅವನು ಕನ್ನಡಕ್ಕೆ ಕೊಟ್ಟ ಕಾಣಿಕೆ. ಪ್ರಶ್ನೆಗಳು: ಚಾವುಂಡರಾಯನನ್ನು ಜನ ಏನೆಂದು ಕರೆಯುತ್ತಿದ್ದರು? ಚಾವುಂಡರಾಯನನ್ನು ಜನ ರಾಯ ಅನ್ನ ಎಂದು ಕರೆಯುತ್ತಿದ್ದರು. ಚಾವುಂಡರಾಯ ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಯಾವುದು? ಉತ್ತರ: ಚಾವುಂಡರಾಯ ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಚಾವುಂಡರಾಯ ಪುರಾಣ ಎಂಬ ಹೆಸರಿನ ಅರವತ್ತ್ಮೂರು ಪುಣ್ಯಪುರುಷರ ಚರಿತ್ರೆ. ಗಂಗರ ರಾಜರನ್ನು ಹೆಸರಿಸಿ. ಮಾರಸಿಂಹ, ರಾಚಮಲ್ಲ, ರಕ್ಕಸಗಂಗ. ಪ್ರಶ್ನೆ ಎರಡು, ಕೊಟ್ಟಿರುವ ಅಕ್ಷರಗಳಲ್ಲಿ ಹ್ರಸ್ವಸ್ವರಗಳು, ದೀರ್ಘಸ್ವರಗಳು ಮತ್ತು ಯೋಗವಾಹಗಳನ್ನು ಪಟ್ಟಿ ಮಾಡಿ. ಹ್ರಸ್ವಸ್ವರಗಳು ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು ಹ್ರಸ್ವಸ್ವರಗಳು. ಅ, ಇ, ಉ, ರು, ಎ, ಓ. ದೀರ್ಘಸ್ವರಗಳು ಆ, ಇ, ಉ, ಎ, I, O, ಔ. ಯೋಗವಾಹಗಳು ಅಂ, ಅಹ. ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿ. ಊರೂರು, ಊರು ಪ್ಲಸ್ ಊರು, ಊರೂರು, ಲೋಪಸಂಧಿ. ಮಳೆಗಾಲ, ಮಳೆ ಪ್ಲಸ್ ಕಾಲ, ಮಳೆಗಾಲ, ಆದೇಶ ಸಂಧಿ. ಮನೆಯನ್ನು, ಮನೆ ಪ್ಲಸ್ ಅನ್ನು, ಮನೆಯನ್ನು, ಇದು ಆಗಮ ಸಂಧಿ. ಉತ್ತರಗಳನ್ನು ವಿಡಿಯೋದ ಕೊನೆಗೆ ಕೊಡಲಾಗಿದೆ. ಪ್ರಶ್ನೆ ನಾಲ್ಕು, ಕೊಟ್ಟಿರುವ ಪದಗಳಲ್ಲಿ ದಿಗ್ವಾಚಕ, ಪರಿಮಾಣವಾಚಕ ಮತ್ತು ಸರ್ವನಾಮಗಳನ್ನು ಆಯ್ದು ಬರೆಯಿರಿ. ದಿಗ್ವಾಚಕಗಳು ದಿಕ್ಕುಗಳನ್ನು ಸೂಚಿಸುವ ಪದಗಳು. ಪರಿಮಾಣವಾಚಕ ನಿರ್ದಿಷ್ಟ ಗಾತ್ರ, ಅಳತೆ. ಸರ್ವನಾಮ ನಾಮಪದದ ಬದಲಿಗೆ ಬಳಸುವ ಪದಗಳು. ಪ್ರಶ್ನೆ ಐದು, ಈ ಕೆಳಗಿನ ತತ್ಸಮ ಪದಗಳಿಗೆ ತದ್ಭವ ರೂಪ ಬರೆಯಿರಿ. ಕಾರ್ಯ ಕಜ್ಜ, ವರ್ಷ ವರುಷ, ರಾಯ ರಾಜ.
ಈ ಕೆಳಗಿನ ಪದ್ಯದ ಸಾಲುಗಳಿಗೆ ಪ್ರಸ್ತಾರ ಹಾಕಿರಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಪದಗಳು ಅದಲು ಬದಲಾಗಿವೆ. ಸರಿಯಾದ ಕ್ರಮದಲ್ಲಿ ಪದಗಳನ್ನು ಜೋಡಿಸಿ ಅರ್ಥಪೂರ್ಣ ವಾಕ್ಯವನ್ನು ರಚಿಸಿ. ಮಕ್ಕಳು ಗುರು ಹಿರಿಯರಿಗೆ ಗೌರವ ಕೊಡಬೇಕು. ಈ ರೀತಿಯಾಗಿ ಬರೀಬೇಕು. ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ಸೂಕ್ತವಾದ ಗಾದೆ ಮಾತನ್ನು ಗುರುತಿಸಿ ಬರೆಯಿರಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಉಪಮೇಯ ಮತ್ತು ಉಪಮಾನವನ್ನು ಗುರುತಿಸಿ. ಸಾವಿತ್ರಿಯ ಮುಖ ಕಮಲದಂತೆ ಅರಳಿತು. ಈ ಪ್ರಶ್ನೆ ಪತ್ರಿಕೆಯ ಉತ್ತರಗಳು. ಚಾವುಂಡರಾಯನನ್ನು ಜನ ರಾಯ ಅನ್ನ ಎಂದು ಕರೆಯುತ್ತಿದ್ದರು. ಚಾವುಂಡರಾಯನು ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಚಾವುಂಡರಾಯ ಪುರಾಣ. ಗಂಗರ ರಾಜರು ಮಾರಸಿಂಹ, ರಾಚಮಲ್ಲ, ರಕ್ಕಸಗಂಗ. ಹ್ರಸ್ವಸ್ವರಗಳು, ದೀರ್ಘಸ್ವರಗಳು, ಯೋಗವಾಹಗಳು. ಊರೂರು ಲೋಪಸಂಧಿ, ಮಳೆಗಾಲ ಆದೇಶ ಸಂಧಿ, ಮನೆಯನ್ನು ಆಗಮ ಸಂಧಿ. ದಿಗ್ವಾಚಕಗಳು ಪೂರ್ವ, ಪಶ್ಚಿಮ, ಮೂಡಣ, ತೆಂಕಣ. ಪರಿಮಾಣವಾಚಕಗಳು ಅಷ್ಟು, ಇಷ್ಟು, ಹಲವು, ಕೆಲವು. ಸರ್ವನಾಮಗಳು ನಾನು, ನಾವು, ಇವರು, ಅವರು. ತದ್ಭವಗಳು ಕಜ್ಜ, ವರುಷ, ರಾಜ. ಆಮೇಲೆ ಪ್ರಸ್ತಾರ ಹಾಕುವುದು, ಅದಲು ಬದಲಾಗಿ ಇರುವುದನ್ನು ಸರಿಯಾದ ಕ್ರಮದಲ್ಲಿ ಬರೆಯುವುದು. ಮಕ್ಕಳು ಗುರು ಹಿರಿಯರಿಗೆ ಗೌರವ ಕೊಡಬೇಕು. ನಮ್ಮ ದೇಗುಲಗಳೇ ನಮ್ಮ ರಾಷ್ಟ್ರದ ಚಾರಿ ಚರಿತ್ರೆಯ ಹೆಗ್ಗುರುತು. ನೀರನ್ನು ಹರಿಯಲು ಬಿಡಬಾರದು. ಚಿತ್ರವನ್ನು ಗಮನಿಸಿ ಗಾದೆ ಮಾತನ್ನು ಬರೆಯಿರಿ. ಕತ್ತೆಗೆ ಏನು ಗೊತ್ತು ಕಸ್ತೂರಿ ಪರಿಮಳ. ಮನಸ್ಸಿದ್ದರೆ ಮಾರ್ಗ. ಆಕಳು ಕಪ್ಪಾದರೆ ಹಾಲು ಕಪ್ಪೆ. ವಿರುದ್ಧಾರ್ಥಕ ಪದಗಳು ಅಸಹಕಾರ, ಸಹಕಾರ, ಅಸಹಕಾರ, ರಾತ್ರಿ ಹಗಲು, ಒಳಗೆ ಹೊರಗೆ. ಅಲಂಕಾರ, ಉಪಮಾಲಂಕಾರ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಉಪಮಾವಾಚಕ ಅಂತೆ. ಧನ್ಯವಾದಗಳು.